ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, vruchika rashi april ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಇನ್ನು ಏಪ್ರಿಲ್ ತಿಂಗಳಲ್ಲಿ ನಿಮಗೆ ಗುರುಬಲ ಬಂದಿಲ್ಲ, ಮುಂದಿನ ತಿಂಗಳಿಂದ ಗುರುಬಲ ಬರೋದು. ಆದರೆ ಈ ತಿಂಗಳು ನಿಮಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರ ಈ ವಿಡಿಯೋದೆಲ್ಲ ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ನಿಮ್ಮ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಗೊತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಒಂಬತ್ತನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧ ಮೀನರಾಶಿಯಲ್ಲಿ ವಕ್ರಿ ಆಗ್ತಾನೆ. ವಕ್ರಿ ಅಂದ್ರೆ ಹಿಂದೆ ತಿರುಗಿ ನೋಡುವಂಥದ್ದು. ನಿಮಗೆ ಬುಧ ಎಷ್ಟನೇ ಮನೆ ಅಧಿಪತಿ? ಲಾಭಾಧಿಪತಿ ಮತ್ತು ಅಷ್ಟಮಾಧಿಪತಿಯಾಗಿ ಪಂಚಮ ಭಾವದಲ್ಲಿ ಸಂಚಾರ. ಬುಧ ಪಂಚಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ನೇಹಿತರಿಂದ ಮೋಸ ಆಗುವ ಸಾಧ್ಯತೆ. ಅಂದ್ರೆ ವೃಶ್ಚಿಕ ರಾಶಿಯವ್ರಿಗೆ ಯಾವಾಗಪ್ಪ ಟೈಮ್ ಚೆನ್ನಾಗಿದೆ? ಗುರುಬಲ ಬಂದ ಮೇಲೆ ಮುಂದಿನ ತಿಂಗಳು ಟೈಮ್ ಚೆನ್ನಾಗಿದೆ. ಈ ತಿಂಗಳಲ್ಲಿ ಯಾವಾಗ ಟೈಮ್ ಚೆನ್ನಾಗಾಗುತ್ತೆ ಅಂದ್ರೆ ಹದಿಮೂರನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ನಿಮಗೆ ತುಂಬಾ ಉತ್ತಮವಾದಂಥ ಸಮಯ. ಅಲ್ಲಿವರೆಗೂ ಸ್ವಲ್ಪ ಕಷ್ಟ ಇರುತ್ತೆ. ಎಷ್ಟನೇ ತಾರೀಕುವರೆಗೂ ನೋಟ್ ಮಾಡ್ಕೊಳ್ಳಿ, ಹದಿಮೂರನೇ ತಾರೀಕುವರೆಗೂ. ಯಾಕೆಂದ್ರೆ ಸೂರ್ಯ ಮೀನರಾಶಿಯಿಂದ ಮೇಷರಾಶಿಗೆ, ಸೂರ್ಯ ನಿಮ್ಗೆ ಎಷ್ಟನೇ ಮನೆ ಅಧಿಪತಿ? ಹತ್ತನೇ ಮನೆ ಅಧಿಪತಿ. ಆರನೇ ಮನೆಯಲ್ಲಿ ಸಂಚಾರ ಆಗ್ತಾನೆ. ಸೂರ್ಯ ಯಾವಾಗ್ಲೂ ಗೋಚಾರದಲ್ಲಿ ಉಚ್ಚನಾಗಿ ಆರನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ನೀವು ರಾಜಕಾರಣದಲ್ಲಿ ತುಂಬಾ ಚೆನ್ನಾಗಿ ಮುಂದುವರಿತೀರಾ. ಎಲೆಕ್ಷನ್ ಅಲ್ಲಿ ನೀವು ಗೆಲ್ಲುವ ಸಾಧ್ಯತೆಗಳು ಕೂಡ ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಆರನೇ ಮನೆಯಲ್ಲಿ ಸಂಚಾರ ಆಗೋದ್ರಿಂದ ಶತ್ರುಗಳ ಚಟುವಟಿಕೆಗಳನ್ನ ನಿರ್ಬಂಧಿಸ್ತೀರಿ. ಬಹಳ ಕಾಲದಿಂದ ಇರುವ ವಿವಾದಗಳು ನಿಮ್ಮಂತೆ ಆಗುತ್ತೆ. ಯಾವುದೇ ಕಾಯಿಲೆಗಳಿದ್ರೆ ಅದು ಗುಣಮುಖ ಆಗುತ್ತೆ. ಮಾನಸಿಕ ವ್ಯಥೆ ಹೋಗಲಾಡಿಸ್ಕೊಳ್ತೀರಿ. ವೃತ್ತಿಯಲ್ಲಿ ಲಾಭ ಪ್ರಾಪ್ತಿಯಾಗುತ್ತೆ. ನಿಮ್ಮ ಉನ್ನತ ಅಧಿಕಾರಿ ನಿಮ್ಮ ಮೇಲೆ ಉತ್ತಮ ವ್ಯಕ್ತಿ ಅಥವಾ ಉತ್ತಮವಾಗಿ ಕೆಲಸಗಾರ ಅಂತೇಳಿ ಸರ್ಟಿಫಿಕೇಟ್ ಕೊಡುವಂಥದ್ದು. ಯಾಕೆಂದ್ರೆ ನಿಮ್ಮ ಬಾಸ್ ಯಾರಿರ್ತಾರೆ, ಹೈಯರ್ ಅಥಾರಿಟಿ, ಅವರಿಂದ ನಿಮಗೆ ಸರ್ಟಿಫಿಕೇಟ್ ಸಿಕ್ಕಿದಾಗ ಮುಂದೆ ತುಂಬಾ ಮುಂದುವರಿತೀರಾ. ಮನಃಶಾಂತಿ ಸಿಗುತ್ತೆ, ಉತ್ತಮ ಆರೋಗ್ಯ ಸಿಗುತ್ತೆ, ಉತ್ತಮ ಆದಾಯ ಆಗುತ್ತೆ, ಹೊಸ ಕಾರ್ಯಗಳಲ್ಲಿ ಯಶಸ್ವಿ ಆಗ್ತೀರಿ. ನೀವು ಪುರುಷರಾಗಿದ್ರೆ ನಿಮ್ಮ ಪತ್ನಿ ಗರ್ಭವತಿ ಆಗ್ತಾರೆ, ನಿಮಗೆ ಪ್ರಮೋಷನ್ ಸಿಗುವಂಥದ್ದು. ನಿಂತು ಹೋದ ವಿಷಯ ಬಹಳ ಕಾಲದಿಂದ ಉಳಿದ ಕೆಲಸಗಳು ಅದೆಲ್ಲ ಬೇಗ ಬೇಗ ಆಗ್ತಾ ಲಾಭವನ್ನು ಕೂಡ ತಂದುಕೊಡುತ್ತೆ. ನಿಮ್ ನಿಂತ ಸಾಲಗಳು, ಯಾರಿಗೋ ಸಾಲ ಕೊಟ್ಬಿಟ್ಟಿರ್ತೀರಾ, ಅವ್ರು ವಾಪಸ್ ಕೊಡ್ತಿರಲ್ಲ, ಆ ಸಾಲನೂ ಕೂಡ ವಾಪಸ್ ಬರುವಂತಹ ಸಮಯ ಅನ್ನೋದು ನಿಮಗೆ ಆರಂಭ ಆಗುತ್ತೆ ಹದಿಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ. ಅಲ್ಲಿವರೆಗೂ ನಿಮಗೆ ಸಮಸ್ಯೆಗಳು ಇರುತ್ತೆ. ಹಂಗಾರೆ ಯಾರ್ಯಾರಿಗೆ ಇವೆಲ್ಲ ಒಳ್ಳೇದಾಗುತ್ತೆ? ಪೊಲಿಟಿಷಿಯನ್ಸ್ಗೆ, ಯಾರು ದೈವ ಆರಾಧಕರಿದ್ದೀರಿ ಅಥವಾ ಕೆಲವು ದೇವಸ್ಥಾನಗಳನ್ನ ನಡೆಸುವಂಥವ್ರಿಗೆ, ಪ್ರೆಸಿಡೆಂಟ್, ಯಾವುದೇ ಒಂದು ಕಂಪನಿ ವೈಸ್ ಪ್ರೆಸಿಡೆಂಟ್, ಪ್ರೆಸಿಡೆಂಟ್ ಆಗಿರ್ತೀರಿ, ಗೌರ್ಮೆಂಟ್ ಆಫೀಸರ್ಸ್ ಆಗಿರ್ತೀರಿ, ನಿಮಗೆಲ್ಲ ಒಳ್ಳೆ ಸ್ಥಾನಮಾನ, ರಾಜಕಾರಣಿಗಳಿಗೆ ಜನಪ್ರಿಯತೆ, ನೇಮ್ ಅಂಡ್ ಫೇಮ್ ಎಲ್ಲ ಕೂಡ ಪ್ರಾಪ್ತಿಯಾಗುತ್ತೆ ಹದಿಮೂರನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ. ಅಲ್ಲಿವರೆಗೂ ನಿಮಗೆ ಮಕ್ಕಳ ಮಕ್ಕಳ ಜೊತೆ ಕಲಹಗಳಾಗ್ಬೋದು, ಅದಕ್ಕೆ ಬಹಳ ಹುಷಾರಾಗಿರ್ಬೇಕು. ಪಂಚಮ ಭಾವದಲ್ಲಿ ಕುಜ, ಬುಧ, ರಾಹು ಇರೋದ್ರಿಂದ ಮಕ್ಕಳ ಆರೋಗ್ಯ ಕೆಡಬಹುದು. ಗ್ಯಾಮ್ಲಿಂಗ್ ಇದರಲ್ಲೆಲ್ಲ ಹಣವನ್ನು ನೀವು ಕಳ್ಕೋಬಹುದು. ಮ್ಯಾಚ್ ಫಿಕ್ಸಿಂಗ್, ಹಾರ್ಸ್ ರೇಸ್, ಆಮೇಲೆ ಸಡನ್ ಆಗಿ ಶೇರ್ಗಳು ಹಾಕ್ಬಿಡೋದು, ಒಂದೇ ದಿನ ಇಂಟ್ರಾಡೇ ಅಂತ ಮಾಡ್ಬಿಡೋದು, ಅದರಲ್ಲೆಲ್ಲ ಹಣವನ್ನು ನೀವು ಕಳ್ಕೊಳ್ಳುವ ಸಾಧ್ಯತೆ ಇದೆ ಹದಿಮೂರನೇ ತಾರೀಕಿಂತ ಮುಂಚೆ. ಆಮೇಲೆ ಇಪ್ಪತ್ತ್ ಮೂರನೇ ತಾರೀಕು ಕೂಡ ಮಂಗಳ ಗ್ರಹ ಪಂಚಮ ಭಾವಕ್ಕೆ ಸಂಚಾರ ಆಗ್ತಾನೆ. ಅದರಿಂದ ಪೊಲೀಸ್ ಆಫೀಸರ್ಸ್ಗೆ ತುಂಬಾ ಟೆನ್ಷನ್, ಪ್ರೆಷರ್ಸ್ ಇರುತ್ತೆ. ಡಿಫೆನ್ಸ್ ಅಂದ್ರೆ military, paramilitary, border security force ಅವ್ರಿಗೂ ಕೂಡ ಟೆನ್ಷನ್ ಜಾಸ್ತಿ ಇರುತ್ತೆ. ಎಲೆಕ್ಷನ್ ಟೈಮ್ ಕೂಡ ಇರೋದ್ರಿಂದ ಬಹಳ ಜಾಗ್ರತೆಯನ್ನು ವಹಿಸಬೇಕು. ಸ್ಪೋರ್ಟ್ಸ್ ಪರ್ಸನ್ಸ್ಗೂ ಕೂಡ ಗೆಲ್ಲಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸರ್ಜನ್ಗಳು ಕೂಡ ತುಂಬಾ ಟೆನ್ಷನ್ ಇಂದ ಟೆನ್ಷನ್ ಜಾಸ್ತಿ ಇರುತ್ತೆ. ಹಣಕಾಸು ಅಭಿವೃದ್ಧಿ ಅನ್ನೋದು ಇರಲ್ಲ, ಅದಕ್ಕೆ ಜಾಗ್ರತೆಯನ್ನ ವಹಿಸ್ಬೇಕು. ಆದ್ರೆ ಶುಕ್ರ ಆರನೇ ಮನೆ ಪಂಚಮದಿಂದ ಪಂಚಮದಲ್ಲಿ ಶುಭ ಫಲ ಕೊಡ್ತಾನೆ, ಆರನೇ ಮನೆಗೆ ಹೋದಾಗ ಅಶುಭ ಫಲ. ಇಪ್ಪತ್ನಾಲ್ಕು ನಾಲ್ಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕವರೆಗೂ ಪಂಚಮ ಭಾವದಲ್ಲಿರ್ತಾನೆ. ಅವಾಗ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಬಟ್ಟೆ ವ್ಯಾಪಾರದಲ್ಲಿ ಒಳ್ಳೆ ಲಾಭ, ಜ್ಯುವೆಲರಿ ವ್ಯಾಪಾರದಲ್ಲಿ ಒಳ್ಳೆ ಲಾಭ, ಮದ್ಯ ವ್ಯಾಪಾರದಲ್ಲಿ ಒಳ್ಳೆ ಲಾಭ, ವಿವಾಹ ಆಗೋಕ್ಕೂ ಕೂಡ ಒಳ್ಳೆ ಸಮಯ. ಥಿಯೇಟರ್ಗಳಲ್ಲಿ ಲವ್ ಸ್ಟೋರಿಗೆ ಸಂಬಂಧಪಟ್ಟಂತ ಫಿಲಮ್ಗಳನ್ನ ನೀವು ಓಡಿಸ್ಬೋದು. ಎಷ್ಟನೇ ತಾರೀಕುವರೆಗೂ? ಇಪ್ಪತ್ನಾಲ್ಕನೇ ತಾರೀಕುವರೆಗೂ. ಅದಾದ್ಮೇಲೆ ಲವ್ ಸ್ಟೋರಿ ಹಾಕಿದ್ರೆ ಅಷ್ಟು ಚೆನ್ನಾಗಿ ಸಕ್ಸಸ್ ಆಗಲ್ಲ. ಡ್ಯಾನ್ಸ್ ಮಾಡೋರು, ಆಕ್ಟಿಂಗ್ ಮಾಡೋರು, ಫ್ಯಾಷನ್ ಶೋ ಮಾಡೋರು ಅವರೆಲ್ಲರಿಗೂ ಕೂಡ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಟೈಮ್ ತುಂಬಾ ಚೆನ್ನಾಗಿರುತ್ತೆ. ಅದಾದ ಮೇಲೆ ನಿಮಗೆ ಗುರುಬಲ ಬರುತ್ತೆ. ಅದು ನೆಕ್ಸ್ಟ್ ಮಂತು ಗುರುಬಲದ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ, ನೀವೆಲ್ಲ ನೋಡ್ಬೋದು. ಯುಗಾದಿ ವರ್ಷ ಭವಿಷ್ಯವನ್ನು ಮಾಡಿದ್ದೀನಿ, ಅದು ಕೂಡ ನೋಡ್ಬೋದು. ಈ ವರ್ಷದಲ್ಲಿ, ಈ ತಿಂಗಳಲ್ಲಿ ಸಾರಿ ಯುಗಾದಿ ಹಬ್ಬ ಇದೆ, ಮತ್ತೆ ಶ್ರೀರಾಮ್ ನವಮಿ ಇದೆ. ನಿಮ್ಮೆಲ್ಲರಿಗೂ ಕೂಡ ಯುಗಾದಿ ಹಬ್ಬ ಮತ್ತು ಶ್ರೀರಾಮ್ ನವಮಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾಗಾದ್ರೆ ನೀವೆಲ್ಲ ಏನ್ ಪರಿಹಾರ ಮಾಡ್ಕೋಬೇಕು ಅಂದ್ರೆ ಶಿವನ ಆರಾಧನೆಯನ್ನ ನೀವು ಮಾಡೋದ್ರಿಂದ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಶಿವನಿಗೆ ನೀವು ಜೇನುತುಪ್ಪದಿಂದ ಅಭಿಷೇಕವನ್ನ ಮಾಡಿಸಿ, ಅವಾಗ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ಎಲ್ಲರಿಗೂ ಕೂಡ ಜ್ಯೋತಿಷ್ಯ ವಿಚಾರ ಗೊತ್ತಾಗಲಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ, ಸಬ್ಸ್ಕ್ರೈಬ್ ಆಗದಿರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ಭಗವಂತ ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು.